ಸರ್, ಈಗ ಹಾವೇರಿ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಕೆ ರಾಜ್ಯ ಸರ್ಕಾರ ಅಂದರೆ ನಿಮ್ಮ ಒತ್ತಾಯ ಇತ್ತು ಎಸ್ ಐ ಟಿ ಮಾಡಬೇಕು ಅಂತ. ಇಲ್ಲಿವರೆಗೂ ಕೂಡ ಎಸ್ ಐ ಟಿ ಮಾಡಿಲ್ಲ. ಕೇವಲ ನಾವು ಕ್ರಮ ತೆಗೆದುಕೊಳ್ತೇವೆ ಅನ್ನುವಂಥದ್ದನ್ನ ಅಷ್ಟೇ ಹೇಳ್ತಾರೆ. ಯಾರನ್ನೂ ಆರೋಪಿಗಳ ಅಥವಾ ಅಪರಾಧಿಗಳಿಗೆ ಶಿಕ್ಷೆ ಆಗೋ ಥರ ನಾವು ನೋಡ್ಕೋತೀವಿ ಅಂತ.
ಇಲ್ಲಿ ಏನು ಯಾರ್ಯಾರನ್ನೋ ಬಂಧಿಸ್ತಾ ಇದ್ದಾರೆ, ಒಂಥರ ಡೌಟ್ ಶುರುವಾಗಿದೆ ಜನಗಳಿಗೂ ಡೌಟು, ನಮಗೂ. ಯಾಕೆಂದರೆ ಯಾರು ಆ ಮಹಿಳೆ ಇದ್ದಾರೆ ಅವ್ರನ್ನೂ ಕೂಡ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ. ನಿನ್ನೆ ನಮ್ಮ ಬಿ ಜೆ ಪಿ ನಿಯೋಗ ಹೋದಾಗ ಕೂಡ ಮೊನ್ನೆ ಬಸವರಾಜ ಬೊಮ್ಮಾಯಿಯವರು ಎಲ್ಲ ಇದು ಮಾಡಿದಾಗ ಕೂಡ ಅವರು ಭೇಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಳ್ಳಿಲ್ಲ. ಮತ್ತು ಮಾಧ್ಯಮದಲ್ಲೂ ನಾನು ನೋಡಿದ್ದೀನಿ, ಹಿಂದಿನ ದಿನ ಅಲ್ಲಿನ ಎಮ್ ಎಲ್ ಎ ಹೋಗಿ ಏನೋ ಹಣ ಕೊಡೋಕ್ಕೆ ಹೋಗಿ ಮಾಡಿರೋ ಅಂಥದ್ದು. ಮತ್ತು ಇದನ್ನು ಕೇಸನ್ನೇ ಮುಚ್ಚಾಕಬೇಕು ಅನ್ನೋದು ಒಂದು ರೀತಿ ಹುನ್ನಾರ ನಡೀತಾ ಇದೆ ಅಂತ ಈಗಿರೋ ಮಾಹಿತಿ. ಅದರಿಂದ ಈಗೂ ನಾನು ಬಸವರಾಜ ಬೊಮ್ಮಾಯಿಯವ್ರ ಹತ್ರ ಫೋನ್ ಮುಖಾಂತರ ಈಗ ಬೆಳಗ್ಗೆ ಮಾತಾಡಿದ್ದೀನಿ. ಸೊ ಬಿ ಜೆ ಪಿ ಇದನ್ನು ಎಸ್ ಐ ಟಿ ಮಾಡಬೇಕು ಅನ್ನೋದು ನಮ್ಮ ಬಲವಾದಂಥ ಒತ್ತಾಯ. ಆ ದಿಕ್ಕಿನಲ್ಲಿ ಇವತ್ತು ಕೂಡ ಬೊಮ್ಮಾಯಿಯವರು ಮಾತಾಡಿದ್ದಾರೆ ಪೊಲೀಸ್ ಅಧಿಕಾರಿಗಳ ಜೊತೆ ಎಲ್ಲ ಕೂಡ. ಮಾಡಿಲ್ಲ ಅಂದರೆ ನಮ್ಮದು ಹೋರಾಟ ಮಾಡೇ ಮಾಡ್ತೀರಿ. ನನಗನ್ಸುತ್ತೆ ಕಾಂಗ್ರೆಸ್ ಇದನ್ನು ಮುಚ್ಚಾಕುವಂಥ ಪ್ರಯತ್ನ ಮಾಡ್ತಾಯಿದೆ. ಮೊನ್ನೆ ಬೆಳಗಾವಿಯಲ್ಲಾಯಿತು, ದಲಿತರ ಒಂದು ಶೌಚಾಲಯ ಕ್ಲೀನ್ ಮಾಡೋವಂಥದ್ದು, ಪಿಟ್ಕಿ ಕ್ಲೀನ್ ಮಾಡೋವಂಥದ್ದು, ಇದಕ್ಕೆಲ್ಲ ಸಮಸ್ಯೆಗಳಾಗಿದೆ. ಪದೇ ಪದೇ ಈ ಥರ ಅತ್ಯಾಚಾರಗಳು ನಡೀತಾ ಇರೋದು ಇವೆಲ್ಲ ನೋಡ್ತಾ ಇದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ ಅಂತ ಅನಿಸುತ್ತೆ. ಮತ್ತು ಹೇಳೋರು ಕೇಳೋರು ಯಾರೂ ಇಲ್ದಂಗಾಗಿದೆ ಪೊಲೀಸ್ ಇಲಾಖೆಯಲ್ಲಿ. ಒಂಥರ ಯಾರು ಏನು ಬೇಕಾದರೂ ಮಾಡ್ಬೋದು. ಈಗ ಇದಾ ಈ ಸರ್ಕಾರ ಬಂದ ಮೇಲೆ ಶಿವಮೊಗ್ಗದ ಗಲಭೆ ಆಯಿತು, ಅದಾದಮೇಲೆ ಇವಾಗ K G Halli, D J Halli, Bengaluru ಗಲಭೆನೆಲ್ಲ ಕೇಸನ್ನು ವಾಪಸ್ ಪಡೆಯುವಂಥದ್ದಕ್ಕೆ ನಡೀತಾ ಇದೆ, ಸಂಚು ನಡೀತಾ ಇದೆ ಅಂತ ಒಂದು ರೀತಿ ಕಾಂಗ್ರೆಸ್ ಬಂದ ಮೇಲೆ ಈ ಥರ ದೇಶ ವಿರೋಧಿ ಚಟುವಟಿಕೆ ಮಾಡುವಂಥವ್ರಿಗೆ ಎಲ್ಲೋ ಒಂದು ಕಡೆ ಹೇಳೋರು ಕೇಳೋರು ಯಾರೂ ಇಲ್ದಂಗೆ ಆಗ್ತಾ ಇರೋವಂಥದ್ದು ಗಲಭೆಗಳಿಗೆ ಕಾರಣ ಆಗ್ತಾಯಿದೆ. ಅದರಿಂದ ಕರ್ನಾಟಕದಲ್ಲಿ ಒಂದು ರೀತಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸಿದು ಸಿದ್ದರಾಮಯ್ಯನವರು ಒಂಥರ ನಿರಾಸಕ್ತಿ, ಯಾವುದು ಆ ಥರದ ಖಡಕ್ಕಾದಂಥ ತೀರ್ಮಾನವನ್ನು ಸಿದ್ದರಾಮಯ್ಯನವರು ತೆಗೆದುಕೊಳ್ಳದೆ ಇರೋವಂಥದ್ದು. ಮತ್ತು ಮುಖ್ಯಮಂತ್ರಿಗಳ ಗೊಂದಲ, ಸಿದ್ದರಾಮಯ್ಯ ಇರ್ತಾರ, ಸಿದ್ದರಾಮಯ್ಯ ಎರಡೂವರೆ ವರ್ಷ ಆದಮೇಲೆ ಹೋಗ್ತಾರ, ಡಿ ಕೆ ಶಿವಕುಮಾರ್ ಅವರು ಮತ್ತೆ ಇಲ್ಲಿಗೆ ಅಧಿಕಾರಕ್ಕೆ ಬರ್ತಾರ, ಈ ಗೊಂದಲದಲ್ಲಿ ಕಿತ್ತಾಡ್ತಾ ಇದ್ದಾರೆ. ಮತ್ತು ಉಪಮುಖ್ಯಮಂತ್ರಿಗಳು ಮಾಡಬೇಕು ಅಂತ ಸಿದ್ದರಾಮಯ್ಯನವ್ರು ಚೂ ಬಿಟ್ಟಿದ್ದಾರೆ. ಈಗ ಎಲ್ಲ ಒಂದು ಏಳು ಏಳೆಂಟು ಜನನ ಒಬ್ಬ ಮುಖ್ಯಮಂತ್ರಿಯಾಗಿ ಮಂತ್ರಿಗಳು ಮಾತಾಡ್ತಾರೆ ಅಂದರೆ ಧೈರ್ಯ ಎಲ್ಲಿಂದ ಬರ್ತೈತೆ ಅವ್ರಿಗೆ? ಹೈಕಮಾಂಡ್ ಪದೇ ಪದೇ ವಾರ್ನ್ ಮಾಡಿದ್ರು ಕೂಡ ಮತ್ತೆ ಮತ್ತೆ ಮಾತಾಡ್ತಾ ಇದ್ದಾರೆ ಮಂತ್ರಿಗಳು. ಅಂದರೆ ಮುಖ್ಯಮಂತ್ರಿ ಬೆಂಬಲ ಇಲ್ದಿದ್ದು ಯಾರು ಹಿಂಗೆ ಮಾತಾಡಲ್ಲ. ಅದರಿಂದ ಮುಖ್ಯಮಂತ್ರಿನೇ ಚೂ ಬಿಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರನ್ನ ಕಟ್ಟಾಕುವಂಥದ್ದಕ್ಕೆ ಮುಖ್ಯಮಂತ್ರಿ ಚೂ ಬಿಡ್ತಾ ಇದೆ. ಒಂದು ರೀತಿ ಅಧಿಕಾರದ ಕಚ್ಚಾಟದಲ್ಲಿ ಜನರ ನೋವು ಕಷ್ಟಗಳನ್ನು ಮರಿತಾ ಇದ್ದಾರೆ. ಕಳೆದ ಎಂಟು ತಿಂಗಳಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯನೂ ಕೂಡ ಕರ್ನಾಟಕದಲ್ಲಿ ಮಾಡಿಲ್ಲ, ಒಂದು ನಯಾ ಪೈಸೆನೂ ಕೂಡ ಹಣ ಬಿಡುಗಡೆ ಮಾಡಿಲ್ಲ. ಬರದಲ್ಲಿ ಆತ್ಮಹತ್ಯೆ ಮಾಡ್ಕೊತ ಇದ್ದಾರೆ ರೈತರು, ಆ ಕಡೆ ತಿರುಗೂ ನೋಡ್ತಾ ಇಲ್ಲ, ಹಣನೂ ಬಿಡುಗಡೆ ಮಾಡ್ತಾ ಇಲ್ಲ. ಮುಲ್ಲಾಗಳಿಗೆ ಒಂದು ಸಾವಿರ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂದರು, ರೈತರಿಗೆ ನೂರು ಕೋಟಿ, ಸುಮಾರು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ಇರೋ ರೈತ ಕುಟುಂಬಗಳಿಗೆ ನೂರು ಕೋಟಿ. ಇವರೇನೋ ಇರೋದು ಒಂದು ಸ್ವಲ್ಪ ಜನ, ಅವ್ರಿಗೆ ಹತ್ತು ಸಾವಿರ ಕೋಟಿ, ಆಗಲೇ ಒಂದು ಸಾವಿರ ಕೋಟಿನೂ ಬಿಡುಗಡೆ ಮಾಡೋಕ್ಕೆ ಆದೇಶ ಮಾಡಿದ್ದಾರೆ. ರೈತರಿಗೆ ಒಂದು ರೀತಿ ಕಣ್ಣಿಗೆ ಸುಣ್ಣ ಕೊಟ್ಟು ಮುಲ್ಲಾಗಳಿಗೆ ಬೆಣ್ಣೆಯನ್ನು ಹಚ್ತಾ ಇದ್ದಾರೆ. ಇದು ಭಾಳ ದಿನ ಈ ಥರ ನಡೆಯಲ್ಲ. ನಾವು ಈ ಸರ್ಕಾರದ ವಿರುದ್ಧ ಹೋರಾಟ ಮಾ ತಯಾರು ಮಾಡಿದ್ದೀರಿ, ಈಗಾಗಲೇ ಹೋರಾಟ ಮಾಡ್ತಾಯಿದ್ದೀರಿ. ನಾನು ಕೂಡ ಈ ಬರಕ್ಕೆ ಸ ಬರಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯ ಪೂರ್ತಿ ಅನ್ಯಾಯ ಆಗಿರೋದ್ರ ಬಗ್ಗೆ ಮತ್ತೊಮ್ಮೆ ಪ್ರವಾಸ ಮಾಡುವಂಥ ತೀರ್ಮಾನವನ್ನು ನಾನು ಮಾಡಿದ್ದೀನಿ. ಅದರ ಡೇಟನ್ನು ಅನೌನ್ಸ್ ಮಾಡ್ತೀನಿ. ಅವತ್ತಿಂದ ಇಡೀ ರಾಜ್ಯದಲ್ಲಿ ನಾನು ಪ್ರವಾಸವನ್ನು ಮಾಡ್ತೀನಿ.